ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Savinenapu. ಇವತ್ತು ನಾವು ಹಿರೇಕಾಯಿ ಬಸ್ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಹಿರೇಕಾಯಿ ಉದ್ಕ ಮುದ್ದೆ ಇದಂತೂ ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಮಾಡೋದು ತುಂಬ ಸುಲಭ. ಹೇಗೆ ಮಾಡೋದಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಹಾಕೋ ಎಲ್ಲ ವಿಡಿಯೋನೂ ನಿಮಗೆ ಬಂದು ಸೇರ್ತವೆ. ಈಗ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ 1 ಕಪ್ ಹೆಸರು ಕಾಳು ಮತ್ತು 1 ಕಪ್ ಬೇಳೆ ತೊಗೊಂಡಿದ್ದೀನಿ, ತೊಗರಿ ಬೇಳೆ. ನೀವು ಬರೀ ಬೇಳೆಲೇ ಮಾಡ್ಕೋಬೋದು, ಇಲ್ಲ ಹೆಸರು ಕಾಳಲ್ಲೂ ಮಾಡ್ಕೋಬೋದು. ನಾನಿಲ್ಲಿ ಎರಡು ಕಾಳನ್ನು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. 1 ಕಪ್ ತೊಗರಿಬೇಳೆ, 1 ಕಪ್ ಹೆಸರು ಕಾಳು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಒಂದು ಕುಕ್ಕರಿಗೆ ಸೇರಿಸ್ಕೊತಾ ಇದ್ದೀನಿ. ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಂಡು ಎತ್ತಿಟ್ಕೊಳ್ಳೋಣ. ಈಗ ಹೀರಿಕಾಯಿ ತೊಗೊಂಡು ಹೀರಿಕಾಯಿ ಸಿಪ್ಪೆ ಬಿಡಿಸ್ಕೋಬೇಕು. ಒಂದು 4 ಹೀರಿಕಾಯಿ ತೊಗೊಂಡಿದ್ದೀನಿ, ಎಳೆವಿದ್ದಾವೆ. 4 ಸಿಪ್ಪೆ ತೆಗಿಬೇಕು. ಹೆಚ್ಚು ಬೇಕಾದರೆ ಒಂದೊಂದನೇ ಹೀರೆಕಾಯಿನ ಸ್ವಲ್ಪ ತಿಂದು ನೋಡಬೇಕು. ಒಂದೊಂದು ಹೀರೆಕಾಯಿ ವಿಷ ಇರುತ್ತೆ, ಒಂದು ವಿಷ ಇದ್ದರೂ ಇಡೀ ಅಡುಗೆನ ಕೆಡಿಸ್ಬಿಡುತ್ತೆ. ಸ್ವಲ್ಪ ತಿಂದು ನೋಡೋದು ಒಳ್ಳೆಯದು. ಸೌತೆಕಾಯಿ ಹೀರೆಕಾಯಿ ಅಷ್ಟೇ, ಸ್ವಲ್ಪ ಹೆಚ್ಚು ಬೇಕಾದರೆ ತಿಂದು ನೋಡಿದ್ರೆ ಒಳ್ಳೆಯದು. ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಚೆನ್ನಾಗಿ ತೊಳ್ಕೊಂಡು ಕುಕ್ಕರಿಗೆ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಂಡು ಒಂದೆರಡು ವಿಸಿಲ್ ಕೂಗಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರ್ತವೆ. ಈಗ 2 ವಿಸಿಲ್ ಆಗಿದೆ. ಇದನ್ನ ನೀರನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಶೋಧಿಸ್ಕೊಂಡು ಇಟ್ಕೊತಾ ಇದ್ದೀನಿ. ಈಗ ಒಂದು ಖಾರ ರೆಡಿ ಮಾಡ್ಕೊಳ್ಳೋಣ. ಒಂದು ಹಂಚಿಟ್ಕೊಂಡು ಒಂದು ಇಡೀ ಆಗುವಷ್ಟು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇಷ್ಟೊಂದು ಮೆಣಸಿನ್ಕಾಯಿನ ಉದ್ಕೋಕೆ ಬಳಸಲ್ಲ, ಆದರೆ ಬಸ್ಸಾರು ಮಾಡಬೇಕಾದ್ರೆ ಮತ್ತು ರೊಟ್ಟಿ ಜೊತೆ ಮೊಸರು ಹಾಕ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಅನ್ನ ತುಪ್ಪಕ್ಕೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಮತ್ತು ಚಿಲ್ಲಿ ಫ್ಲೇಕ್ಸ್ ಥರನೂ ಬಳಸ್ಬೋದು. ಅದಕ್ಕೆ ಜಾಸ್ತಿ ಮಾಡಿಸಿಟ್ಕೋತಾ ಇದ್ದೀನಿ. ಎಣ್ಣೆ ಬಿಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರಿದ್ಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಒಂದು ಇಡೀ ಆಗುವಷ್ಟು ಬೆಳ್ಳುಳ್ಳಿ ಸೇರಿಸ್ಕೊಂಡು ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ಈ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಂಡು ತರ್ತರಿಯಾಗಿ ರುಬ್ಕೊಂಬರ್ತೀನಿ. ನೀರೇನು ಹಾಕ್ಕೊಳ್ಳಲ್ಲ. ಇದನ್ನು ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿಟ್ಕೊಂಡ್ಬಿಟ್ರೆ ನಮಗೆ ಬೇಕಾದಾಗೆಲ್ಲ ಬಳಸ್ಬೋದು. ಈ ಥರ ಬಸ್ಸಾರು ಮಾಡಬೇಕಾದ್ರೆ ಬೇಗ ಮಾಡ್ಕೋಬೋದು. ಈಗ ಅದೇ ಮಿಕ್ಸಿ ಜಾರ್ಗೆ ಬೆಂದಿರೋ ಕಾಳು ಮತ್ತು ಹೀರೆಕಾಯಿನ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ, ಒಂದು ಇಡಿ ಆಗುವಷ್ಟು. ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಹುಳಿಗೆ ಹುಣಸೆಹಣ್ಣು, ಕೊತ್ತಂಬರಿ ಸೇರಿಸ್ಕೊಳ್ಳಿ, ನನ್ನ ಕಡೆ ಇರಲಿಲ್ಲ. ಸ್ವಲ್ಪ ಈ ಕಾಳು ಬೇಯಿಸಿರೋ ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಬರೋಣ. ನಾನಿಲ್ಲಿ ಖಾರಕ್ಕೆ ಈ ಪುಡಿನೇ ಸೇರಿಸ್ಕೊರೋದಕ್ಕೆ ನನಗೆ ಎಕ್ಸ್ಟ್ರಾ ಮೆಣಸಿನ್ಕಾಯಿನೇನು ಸೇರಿಸ್ಕೊಂಡಿಲ್ಲ. ಮಿಕ್ಸಿ ಜಾರಲ್ಲೇ ಸ್ವಲ್ಪ ಖಾರ ಇರೋದ್ರಿಂದ ಆಮೇಲೆ ಬೇಕಾದರೆ ಸೇರಿಸ್ಕೊಳ್ಳೋಣ ಅಂತ ಇವಾಗ ಜಸ್ಟ್ ಕಲಿಸ್ಕೊತಾ ಇದ್ದೀನಿ. ಈ ಥರ ಪುಡಿ ಇದ್ದರೆ ಸ್ವಲ್ಪ ಜನ ಖಾರ ತಿಂತಿರ್ತಾರೆ, ಸ್ವಲ್ಪ ಸಪ್ಪೆ ತಿಂತಿರ್ತಾರೆ, ಅವರಿಗೆ ಖಾರ ಬೇಕಾದರೂ ಮತ್ತು ಈ ಪುಡಿ ಸೇರಿಸ್ಕೊಂಡು ಕಲಿಸ್ಕೊಂಡ್ಬಿಟ್ರೆ ಖಾರ ಬ್ಯಾಲೆನ್ಸ್ ಆಗುತ್ತೆ. ಈಗ ಉದ್ಕ ರೆಡಿ ಆಯಿತು. ಒಂದು ಕಾಳಿಗೆ ಒಂದು ಒಳ್ಳೆ ಒಗ್ಗರಣೆ ಕೊಟ್ಕೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಸೇರಿಸ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು ಚಿಟ್ಪಟ ಆದಮೇಲೆ ಒಂದೆರಡು ದೊಡ್ಡ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೋತೀನಿ ಎಣ್ಣೆಲಿ. ಈರುಳ್ಳಿ ಫ್ರೈ ಆದಮೇಲೆ ಬೇಯಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಕಾಳು, ಅವನ್ನ ಸ್ವಲ್ಪ ಕೈಯಲ್ಲೇ ಹಿಂಡ್ಕೊಂಡು ಸೇರಿಸ್ಕೋಬೇಕು. ನೀರಿದ್ದರೆ ಕಾಳು ಅಷ್ಟು ರುಚಿಯಾಗಿ ಬರಲ್ಲ. ಈಗ ಈರುಳ್ಳಿ ಫ್ರೈ ಆಗಿದೆ. ಗ್ಯಾಸ್ ಆಫ್ ಮಾಡಿಕೊಂಡು ಈ ಬೆಂದಿರೋ ಹೀರೆಕಾಯಿ ಕಾಳನ್ನು ಸೇರಿಸ್ಕೋತಾ ಇದ್ದೀನಿ. ಸ್ವಲ್ಪ ಕೈಯಲ್ಲೇ ಹಿಂಡ್ಕೊಂಡು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕಲಿಸ್ಕೊಂಬಿಟ್ರೆ ನಮಗೆ ಉದ್ಕದ ಕಾಳು ರೆಡಿ ಆಯಿತು. ನಿಮಗೆ ಈಗ ಇವಾಗಲೂ ಖಾರ ಬೇಕು ಅನಿಸಿದರೆ ಆ ಪುಡಿ ಮಾಡ್ಕೊಂಡಿದ್ವಲ್ಲ, ಆ ಪುಡಿನ ಇದಕ್ಕೆ ಉದುರಿಸ್ಕೋಬೋದು. ಈಗ ಸರ್ವ್ ಮಾಡ್ಕೊಳ್ಳೋಣ. ಮುದ್ದೆ ಜೊತೆ, ಜೋಳದ ಮುದ್ದೆ ಜೊತೆ ಸರ್ವ್ ಮಾಡ್ತಿದ್ದೀನಿ ನಾನೀಗ.
ಉದ್ಕ ಹಾಕ್ಕೊಂಡು ನಿಮಗೆ ಖಾರ ಬೇಕಾದರೆ ಆ ಪುಡಿ ಇರುತ್ತಲ್ಲ, ಆ ಪುಡಿ ಸೇರಿಸ್ಕೋಬೋದು. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು, ಖಾರ ಜಾಸ್ತಿ ಬೇಕಂದರೆ ಆ ಪುಡಿ ಜಾಸ್ತಿ ಹಾಕ್ಕೊಂಡು ಸೇರಿಸ್ಕೊಂಡ್ಬಿಟ್ರೆ ರುಚಿಕರವಾದ ಹೀರೆಕಾಯಿ ಬಸ್ಸಾರು ಅಥವಾ ಉದ್ಕ ಮುದ್ದೆ ರೆಡಿ ಆಗುತ್ತೆ. ನೀವು ಟ್ರೈ ಮಾಡಿ, ನೀವು ಈ ಥರ ಮಾಡ್ತೀರಾ ಅಂತ ತಿಳಿಸಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.